ಫೈನಲ್ ಎಲ್ಲ
ಹೆಣ್ಮಕ್ಳಿಗೆ ಕಣ್ಣೀರ್ ಹಾಕ್ಸ್ಬಾರ್ದು. ಸೀರಿಯಲ್ ಡೈಲಾಗ್ ಹೊಡಿಲ್ಲ ಈಗ.
ಯಾರು ಹೇಳಿದ್ರು?
ಅದು ದೀಪ ಹಚ್ಚೋ ಟೈಮಲ್ಲಿ ಹಿಂಗೆಲ್ಲ ಕಣ್ಣೀರ್ ಹಾಕ್ಸ್ತಾರೆ.
ಮೇಡಮ್, ನೀವ್ ಹಿಂಗ್ ಹೇಳ್ತೀರಾ, ನಿಮ್ ಸೀರಿಯಲ್ ಓಡ್ತಿರೋದು ಆ ಕಣ್ಣೀರಿಂದ ಅಲ್ವಾ?
ಹೌದು, ನಾವ್ ಹಾಕ್ಬೋದು.
ಮತ್ತ
ಅದು ಬೇರೆ ತರ ಕಣ್ಣೀರ್ ಹಾಕ್ಸ್ಬಾರ್ದು, ಈ ತರ ಎಲ್ಲ ಹಾಕ್ಸ್ರೆ ಏನ್ ತಪ್ಪಾಗಲ್ಲ.
ಅಯ್ಯೋ ದೇವ.
ಸ್ಟಾರ್ಟ್ ಮಾಡಿ.
ರೋಲಿಂಗ್.
ರೆಕಾರ್ಡಿಂಗ್ ಸ್ಟಾರ್ಟ್ ಆಗಿದ್ಯಾ?
ರೋಲಿಂಗಾ?
ರೋಲಿಂಗ್ ರೋಲಿಂಗ್. ಒಳ್ಳೆ ಕಂಟೆಂಟ್ ಸಿಕ್ತು ಬಿಡಿ ಹಂಗಿದ್ರೆ ನಿಮ್ಗೆ.
ಓಕೆ, ಡನ್ ಡನ್.
ರೆಡಿನಾ ಸರ್?
ಸರ್ ಹೇಳಿ ಸರ್, ಹೇಳಿ.
ಹೇಗಿದ್ದೀರಾ ಇಬ್ರು?
ಸೂಪರ್ ಆಗಿದೀವಿ.
ನಾನು ಸೂಪರ್ ಆಗಿದ್ದೀನಿ.
ಮೇಡಮ್ ನೋಡ್ರಿ, ಈಗ ಈ ಸಿಚುವೇಶನ್ ಹೆಂಗ್ ಜ್ಞಾಪಕ ಬರುತ್ತೆ ನಿಮ್ಗೆ?
ಮೇಡಮ್ನ ಏನ್ ಬರುತ್ತೆ
ಹಾಡು ಹೇಳಿ ಒಂದು, ನಾನು ನೋಡಿ ಏನ್ ಅನ್ಸ್ತದೆ.
ಹಾ, ಹಾಡು ಹೇಳಿ ಸರ್. ಅದೇ ಹಾಡು ಹೇಳ್ಬೇಕು.
ಹಾಡ್ ಹೇಳ?
ನಾನು ಯಾವ್ದು ಅನ್ಕೊಂಡಿದ್ವಿ ಅದೇ ಹಾಡು ಹೇಳ್ಬೇಕು.
ನೀವು ಆಗ್ಲೇ ಪ್ಲಾನ್ ಮಾಡ್ಕೊಂಡ್ರು ಹಾಡು ಯಾವುದು?
ಯಾವ್ದು ಹೇಳಿ ಸರ್?
ನನಗಂತೂ ಗೊತ್ತಿಲ್ಲ.
ಇವಾಗ ಹಾಡು ಹೇಳಿ ಅಂದ್ರಲ್ಲ, ಅವ್ರಿಗೋಸ್ಕರ ಯಾವ ಹಾಡು ಹೇಳ್ಬೋದು ಈಗ ಈ ಸಿಚುವೇಶನ್ ಅಲ್ಲಿ?
ಸದ್ಯಕ್ಕ ನೀನೇ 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 ನನ್ನ ಜೀವ ನೀನೇ, ನೀನು ಸಿಕ್ಕ ಮೇಲೆ ಹೊಸಬ ನನಗೆ ನಾನೇ.
ಹಾ, ಹೇಳ್ಬಿಟ್ಟು ರೋಬೋಟ್ ಆಗಿ ಕರಿಮಣಿ ಮಾಲೀಕನ ನೀನೆಲ್ಲ ಅಂತ ಬರಲ್ವಾ?
ಸರ್, ಟ್ರೆಂಡಿಂಗ್ ಅಲ್ಲಿರೋ ಸಾಂಗ್ ಹೇಳ್ತಿದಾರ ಅವ್ರು.
ಇಲ್ಲ, ನಾನು ಅವ್ರ ತಾನೇ ಕೇಳ್ಬೇಕದು. ಆ ಹಾಡ್ ಚೇಂಜ್ ಮಾಡ್ಕೊಂಡ್ ಕೇಳ್ಬೇಕಾ?
ಹಾಡು ಹೇಳಿ ಅಂದ್ರಲ್ಲ. ಹಾ,
ಕರಿಮಣಿ ಮಾಲೀಕ ನಾನಲ್ಲ ಅಂತ ಹೇಳ್ಬೇಕಷ್ಟೇ.
ಸೊ Dilkush ಇದೇ ತರನೇ ಖುಷಿ ಖುಷಿಯಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಎಸ್,
ಸೊ ನಾವು ಸಹ ಒಳ್ಳೆ ಎಂಜಾಯ್ ಮಾಡ್ತೀವಿ ಅಂತ ಅನ್ಕೊಂಡಿದೀವಿ. ಸೊ
ಡೆಫಿನೆಟ್ಲಿ ಮಾಡ್ತೀರಾ.
100%
Dilkush ಟೈಟಲ್ ಸೊ ಒಂಥರ ತುಂಬಾ ಡಿಫ್ರೆಂಟ್ ಆಗಿದೆ, ಹೌದು. ಬಟ್ ಕಲರ್ ಕಾಂಬಿನೇಷನ್ ನಂಗೆ ಡಿಫ್ರೆಂಟ್ ಅನಿಸ್ತಾ ಇದೆ. ನಿಮ್ಗೆ ಅನಿಸ್ತಿದ್ಯಾ?
ಕಲರ್ ಖಂಡಿತ ಸರ್. ಡೈರೆಕ್ಟರ್ ಎಲ್ಲ ಫಸ್ಟ್ ಹೇಳಿದ್ರಲ್ಲ,
ರೆಡ್ ಇಲ್ಲಾಂದ್ರೆ ಯೆಲ್ಲೋ ವೈಟ್ ಅದ್ ನೋಡಿದೀವಪ್ಪ, ಈ ಲವರ್ಸ್ ಏನೋ ಇದ್ರಲ್ಲಿ
ಅದು ಆ್ಯಕ್ಚುಲಿ ಫಸ್ಟು ಬರೀ ಪೋಸ್ಟರ್ ರಿಲೀಸ್ ಮಾಡಿದಾಗ ಯಾರಿಗೂ ಗೊತ್ತಾಗಿರಲಿಲ್ಲ.
ಅದೇ
ನಮ್ಮದು ಟೀಸರ್ ರಿಲೀಸ್ ಆದಾಗ ನಮ್ಮಿಬ್ಬರು ಅಲ್ಲಿ ಟೀಸರ್ ನೋಡ್ಬಿಟ್ಟು ಎಲ್ಲರೂ ಗೆಸ್ ಮಾಡಿದ್ದು, ಅಂದರೆ ನೀವು ವೆಜಿಟೇರಿಯನ್ ಅಂತ ಅದು ಗ್ರೀನ್ ಇದೆಯಾ ಅಂತ ಟೀಸರಲ್ಲಿ ಬರುತ್ತೆ ಆ ಸೀಕ್ವೆನ್ಸ್.
ಟೀಸರ್ ಅಲ್ಲಿ ಇದು ಮಾಡಿದ್ರು.
ಅದನ್ನ ನೋಡ್ಬಿಟ್ಟು ಎಲ್ಲರೂ ಗೆಸ್ ಮಾಡಿದ್ರು, which is that is the detailing ಅವ್ರು ಮಾಡಿರೋದು.
ಲೈಕ್ ಅದೊಂದು ಚೆನ್ನಾಗಿರುತ್ತೆ ಲವ್ ಸ್ಟೋರಿ. ನೋಡಿದೀರಾ ನೀವು ಯಾವತ್ತು ಕೇಳಿದಿರಾ? ಲೈಕ್ ಹುಡುಗಿ ವೆಜ್ ಇರ್ತಾಳೆ, ಹುಡುಗ ನಾನ್ ವೆಜ್ ಇರ್ತಾನೆ. ಸೊ ನಾನ್ ವೆಜ್ ಪ್ರಿಯ, ನಾನ್ ವೆಜ್ ಮನೇಲಿ ಮಾಡಲ್ಲ ಅಂದಾಗ ಅವನು ಎಷ್ಟು ಕಷ್ಟ ಪಡ್ತಾನೆ, ಏನೆಲ್ಲ ಆಗುತ್ತೆ ನೋಡಿರ್ಬೋದು ಒಂದಷ್ಟು ಅಲ್ವಾ?
<laughs>
ನೋಡಿರ್ತೀವಿ ಬಹಳ ಕಮ್ಮಿ.
ಬಟ್ ರಿಯಲ್ ಲೈಫಲ್ಲಿ ಇವ್ರು non veg.
Real life non veg.
Vegetarian order ಮಾಡಕ್ ಬರ್ದೇ ಇರೋಷ್ಟು ನಾನ್ ವೆಜಿಟೇರಿಯನ್ ನಾನು.
ಅಂಡ್ ಇದು ಸಿನಿಮಾ ನಾವು ನೋಡಿದ್ದು ಒಂದು ಡೈರೆಕ್ಟರ್ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಒಂಚೂರು ಸಿಂಪಲ್ ಸುನಿಲ್ ಟಚ್ ಇದ್ದಂಗಿದೆ ಸಿನಿಮಾಗೆ, ಯಾಕೋ ಹಂಗ ಅನಿಸ್ತಾ ಇದೆ. ನಿಮ್ಗೂ ಹಂಗ ಅನಿಸ್ತಾ ಸಿನಿಮಾ ಫುಲ್ ಓವರ್ ಅಲ್?
ಇಲ್ಲ, ನನ್ಗೆ ಆ ಥರ ಅನ್ಸಿಲ್ಲ.
ನನಗೆ ಫಸ್ಟ್ ಟೈಮ್ ಕೇಳಿದಾಗ, ಅಂದರೆ ರೆಫರೆನ್ಸಸ್ ಪಿಕ್ಚರ್ಸು ಹೇಳಿದಾಗ, ಆಮೇಲೆ ಅವ್ರು ಹೇಳಿದ್ರು ದಟ್ ಅವ್ರ ಹತ್ರನೇ ಕೆಲಸ ಮಾಡಿದ್ದು, ಕೆಲಸ ಇದ್ದಿದ್ದು ಅಸೋಸಿಯೇಟ್ ಆಗಿ ಅಂತ. ಬಟ್ ಸುಮಾರು ಜನ ನೀವು ಹೇಳಿರೋ ಒಪಿನಿಯನ್ ನಂಗೆ ಸುಮಾರು ಜನ ಹೇಳಿದ್ದಾರೆ. ಬಟ್ ಎಷ್ಟು ಸಿಮಿಲಾರಿಟೀಸು ಅವ್ರ ಹತ್ರ ಇನ್ಸ್ಪೈರ್ ಆಗಿ ಎಷ್ಟು ಇನ್ಸ್ಪೈರ್ ಆಗಿ ಮಾಡಿದಾರೋ ಅಷ್ಟೇ ಹೊಸತನನೂ ಇದೆ, ಅಷ್ಟೇ ಡಿಫ್ರೆನ್ಸಸ್ಸು ಇದೆ. ಸೊ that ಅದು ದಿಲ್ಕುಶಲ್ ಮ್ಯಾಜಿಕ್ ಮಾಡುತ್ತೆ ಅಂತ ಅನ್ಸುತ್ತೆ.
ಹೌದು, ಬಟ್ ಇವರು ಅನಿಸಿಕೆ ಇವ್ರು ಹೇಳಿದ್ರು, ಬಟ್ ನನ್ಗೇನು ಅನಿಸ್ತಾ ಇಲ್ಲ. ಬಟ್ ಅವ್ರ ಜಾನರೇ ಬೇರೆ, ನಮ್ದು ಪ್ರಮೋದ್ ಸರ್ ಜಾನರೇ ಬೇರೆ ಇದೆ. ಇದಕ್ಕೆ ಸ್ವಲ್ಪ ಕಮರ್ಷಿಯಲ್ ಡೈಲಾಗ್ಸ್, ಪಂಚ್, Commercial songs, fights, ಈ ಥರ ಎಲ್ಲ ಇದೆ. Love story, emotions.
fight ಮಾಡಿದ್ದಾರೆ, ಬಾಟ್ಲಲ್ಲಿ ಹೊಡ್ಸ್ಕೊಂಡಿದ್ದಾರೆ ಪಾಪ. ನಿಜವಾಗ್ಲೂ ಈ ಇನ್ಸಿಡೆಂಟ್ ಎಲ್ಲೂ ಹೇಳಿಲ್ಲ ನಾನು, ಇವಾಗ ಫೈಟ್ ಅಂದಾಗ ನೆನಪಾಯ್ತು. ಪಾಪ ಫೈಟ್ ಸೀಕ್ವೆನ್ಸ್ ಮಾಡುವಾಗ ಆಕ್ಚುಲಿ ಅವ್ರಿಗೆ ನಿಜವಾಗ್ಲೂ ಬಾಟಲಲ್ಲಿ ಬಿದ್ದು ಗಾಜೆಲ್ಲ ಚೂರಾಗಿ ಪಾಪ ತುಂಬಾ ಕಷ್ಟಪಟ್ಟಿದ್ದಾರೆ.
ನಿಜವಾದ ಬಟ್ಟೆ ಮೇಲೆ
ಹೌದು,
ಆಕ್ಚುಲಿ ಅವರು ಮಿಸ್ ಆಗಿ ನಾರ್ಮಲ್ ಇದು ಡಮ್ಮಿ ಬಾಟ್ಲ್ ಇರುತ್ತಲ್ಲ, ಅದು ಹೊಡ್ಯಕ್ ಹೋಗಿ ಬಿಟ್ಟು ಲೇಟ್ ಆಗಿತ್ತು ಅಷ್ಟೇ, ಒಂದು half an hour like tight.
it was by miss. ಅದೇ ದೊಡ್ಡದೇನೂ ಆಗಿಲ್ಲ, ಬಟ್ ಏಟ್ ತಿಂದಿದ್ದಾರೆ.
ರಕ್ತ ಸೋರ್ಸಿದ್ದೀರ ನೋಡಿ ಕರೆಕ್ಟ್.
ಅಲ್ಲೇನು ರಕ್ತ ಬಂದಿಲ್ಲ, ಊದ್ಕೊಂತ ಅದು ಹೊಡೆದೋಯ್ತು ಅಷ್ಟೇ.
ಹಾ,
ರಕ್ತ ಸುರಿಸಿದ್ದು ಅದು ಬೇರೆ.
ಏ ರಕ್ತ ಸುರ್ಸಿದೀರಾ ಅಲ್ವಾ?
ಅದು ಬೇರೆ ಇದೆಯಾ?
ಅಯ್ಯೋ,
ಹೇಳಿ ಅದು.
ಅದು ಶನಿವಾರ ಸಂಜೆ ಸೆಕೆಂಡ್ ಫೈಟ್ ಅಲ್ಲಿ
ಓಕೆ, ಬ್ಲಡ್ಡೇ ಬಂದ್ಬಿಡ್ತು.
ಇದು ಉಗುರೇ ಕಿತ್ಕೊಂಡ್ ಬಂದ್ಬಿಡ್ತು.
ರಕ್ತ ಸುರ್ಸಿ ಸಿನಿಮಾ ಮಾಡಿದೀನಿ ಅಂತ ಇಂಟರ್ವ್ಯೂ ಕೊಡಕ್ ಅವೆಲ್ಲ ಮಾಡಿದ್ದಾರೆ.
ಆ ತರ ಇಲ್ಲ, ಆ ತರ ಇಲ್ಲ,
ಎಲ್ಲ ಬೆವರು ಸುರಿಸಿ ಸಿನಿಮಾ ಮಾಡಿದ್ರೆ ರಕ್ತ ಸುರಿಸಿದ್ದೀರಾ ಅಂತ.
ರಕ್ತ ಸುರ್ಸಿ ಮಾಡಿದ್ದಾರೆ.
ಇಲ್ಲ ಇಲ್ಲ ಸರ್, ಬೇಕು ಅಂತ ಆಗಿದ್ದಲ್ಲ ಅದು. ಅದಂದ್ರೆ ಫುಲ್ಲು ಕಂಪ್ಲೀಟ್ ಪ್ಯಾಕಪ್ ಆಗಿತ್ತು. ಫಸ್ಟ್ ಒಂದೇ ಒಂದು shot, drone shot complete fight compose ಮಾಡಿದೀವಲ್ವಾ, ಒಂದು ಶಾರ್ಟ್ ತಗೊಂಡ್ಬಿಡ್ತೀವಿ ಮಾಡಿ ಅದು ಸರಿ ಮಾಡಿದ್ವಿ.
ಹೌದು ಪಾಪ.
ಅಲ್ಲೆಲ್ಲ ಬ್ರೇಕ್ ಡೌನ್ ಪೀಸ್, ಗದ್ದೇಲಿ ಫೈಟ್ ಬೇರೆ, ಕಾಲ್ ಫುಲ್ಲು ನೆಂದಿತ್ತು, ಚುಚ್ಕೋತು ನೋಡಿ, ಅದು ಉಗ್ರು ಹಂಗೆ ಕಿತ್ಕೊಂಡ್ಬಿಡ್ತಲ್ಲ ನನಗೆ. ಲಾಸ್ಟ್ ಶಾರ್ಟ್ ಸರ್ ಅದು. ಆಕ್ಚುಲಿ ಸುಮ್ಮನೆ ಇರ್ಲಿ ಶಾರ್ಟ್ ಇಟ್ಟಿರೋಣ ಅಂತ ಮಾಡಿದ್ದು.